ನಮಸ್ತೆ ಎಲ್ರಿಗೂ, welcome to dhaatreedream. ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು. ನಾವು ಈ ಹಿಂದೆ ನಕ್ಷತ್ರಗಳ ಸೀರೀಸಲ್ಲಿ ರೋಹಿಣಿ ನಕ್ಷತ್ರದವರೆಗೆ ತಿಳ್ಕೊಂಡಿದ್ದೀವಲ್ವ, ಇವತ್ತು ಮೃಗಶಿರ ನಕ್ಷತ್ರದ ಬಗ್ಗೆ ತಿಳ್ಕೊಳ್ಳುವ. ಇದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಐದನೆಯ ನಕ್ಷತ್ರ. ಇದು ಎರಡು ರಾಶಿಯಲ್ಲಿ ಬರುತ್ತೆ, ವೃಷಭ ಮತ್ತು ಮಿಥುನ ರಾಶಿಯಲ್ಲಿ. ವೃಷಭ ರಾಶಿಯಲ್ಲಿ ಮೂರು ನಕ್ಷತ್ರ ಬರುತ್ತಲ್ವ, ಕೃತಿಕ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ. ಒಂದು ರಾಶಿಯಲ್ಲಿ ಇರ್ತಕ್ಕಂತಹ 30 ಡಿಗ್ರಿಯಲ್ಲಿ 23 ಡಿಗ್ರಿ 20 ನಿಮಿಷದಿಂದ 30 ಡಿಗ್ರಿವರೆಗೆ ಮೃಗಶಿರ ನಕ್ಷತ್ರದ ಒಂದನೇ ಪಾದ ಮತ್ತು ಎರಡನೇ ಪಾದ ಬರುತ್ತೆ. ಹಾಗೆ ಮಿಥುನ ರಾಶಿಯಲ್ಲಿ 0 ಡಿಗ್ರಿಯಿಂದ 6 ಡಿಗ್ರಿ 40 ನಿಮಿಷದವರೆಗೆ ಮೃಗಶಿರ ನಕ್ಷತ್ರದ ಮೂರನೇ ಪಾದ ಮತ್ತು ನಾಲ್ಕನೆಯ ಪಾದ ಬರುತ್ತೆ. ಈಗ ಈ ನಕ್ಷತ್ರದಲ್ಲಿ ಹುಟ್ಟಿದವರು ಹೇಗಿರ್ತಾರೆ, ಅವರ ಸ್ವಭಾವ ಗುಣಲಕ್ಷಣಗಳು ಹೇಗಿರುತ್ತೆ ಅಂತ ನೋಡುವ. ಈ ನಕ್ಷತ್ರದ ಸಿಂಬಲ್ ಬಂದು ಒಂದು ಜಿಂಕೆಯ ತಲೆ. ಈ ನಕ್ಷತ್ರವನ್ನು ಆಳ್ವಿಕೆ ಮಾಡುವಂಥದ್ದು ಕುಜ, ಮಂಗಳ ಗ್ರಹ. ಹಾಗೆ ಇದರ ಅಧಿದೇವತೆ ಬಂದು ಚಂದ್ರದೇವ. ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದವರು ನೋಡ್ಲಿಕ್ಕೆ ಆಕರ್ಷಕವಾಗಿ, ಗ್ರೇಸ್ಫುಲ್ ಅಂಡ್ ಎಲಿಗೆಂಟ್ ಆಗಿ ಇರ್ತಾರೆ. ಸಾಮಾನ್ಯವಾಗಿ ಕಣ್ಣುಗಳು ದೊಡ್ಡದಾಗಿಯೇ ಇರುತ್ತೆ. ಈ ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದವರಿಗೆ ತುಂಬ ಕ್ಯೂರಿಯಾಸಿಟಿ, ಕುತೂಹಲ ಜಾಸ್ತಿ ಇರುತ್ತೆ. ಇವರಿಗೆ ಕೋಪ ಸ್ವಲ್ಪ ಜಾಸ್ತಿ ಇರುತ್ತೆ, ಆದರೆ ಇವರು ಹೊರಗಡೆ ತೋರಿಸ್ಕೊಳ್ಳಿಕ್ಕೆ ಹೋಗಲ್ಲ. ಎಷ್ಟೇ ಕೋಪ ಬಂದರೂ ಒಳಗಡೆನೆ ಇಟ್ಕೊಂಡಿರ್ತಾರೆ ಈ ನಕ್ಷತ್ರದವರು. ಇದು ನಮ್ಮ ಕುಂಡಲಿಯಲ್ಲಿ ಗ್ರಹಗಳ ಪೊಸಿಷನ್ ಮೇಲೆ ಹೋಗುತ್ತೆ. ಇನ್ನು ಕೆಲವೊಬ್ಬರು ಕೋಪ ತೋರಿಸ್ಕೊಳ್ಬಹುದು. ಆ ಸಂದರ್ಭದಲ್ಲಿ ಕೆಲವೊಂದು ಬ್ಯಾಡ್ ವರ್ಡ್ಸ್ನ ಯೂಸ್ ಮಾಡುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕಂದ್ರೆ ಈ ನಕ್ಷತ್ರದ ಅಧಿಪತಿ ಬಂದು ಮಂಗಳ ಗ್ರಹ. ಮಂಗಳ ಮೂರನೇ ಮನೆಗೆ ಕಾರಕ. ಮೂರನೇ ಮನೆ ಅನ್ನೋದು ನಮ್ಮ ಕಮ್ಯುನಿಕೇಶನ್ನ ತೋರಿಸುತ್ತೆ. ಆದ್ದರಿಂದ ಏನೇ ಕೋಪ ಬಂದಾಗ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳೋದು ಒಳ್ಳೆಯದು. ಇವರಿಗೆ ತೀಕ್ಷ್ಣವಾದಂತಹ ಬುದ್ಧಿಶಕ್ತಿ ಇರುತ್ತೆ. ಯಾವಾಗಲೂ ಕ್ವಶನ್ನ ಕೇಳ್ತಾ ಇರ್ತಾರೆ, ಅವರ ಒಂದು ನಾಲೆಜ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಈ ಮೃಗಶಿರ ನಕ್ಷತ್ರದವರು. ಈ ನಕ್ಷತ್ರದವರು ರಿಸರ್ಚ್ ಕೆಲಸನ ತುಂಬ ಇಷ್ಟಪಡ್ತಾರೆ. ಹೊಸದಾಗಿ ಏನಾದರೂ ಒಂದು ಕಂಡುಹಿಡಿಬೇಕು ಅನ್ನುವಂಥ ಮನಸ್ಸು ಜಾಸ್ತಿ ಇರುತ್ತೆ. ಹೊಸದಾಗಿ ಏನಾದರೂ ಒಂದು ಕ್ರಿಯೇಟ್ ಮಾಡಬೇಕು ಅನಿಸ್ತಾ ಇರುತ್ತೆ ಇವರಿಗೆ. ಆದ್ದರಿಂದ ಇವರು ಯಾವುದೇ ಒಂದು ರಿಸರ್ಚ್ ಫೀಲ್ಡ್ ಕೆಲಸಕ್ಕೆ ಪರ್ಫೆಕ್ಟ್ ಆಗಿ ಸೆಟ್ ಆಗ್ತಾರೆ ಈ ಮೃಗಶಿರ ನಕ್ಷತ್ರದವರು. ಇವರು ಯಾವುದಾದರೂ ಒಂದು ಗುರಿ ಇಟ್ಕೊಂಡ್ರೆ ಆ ಗುರಿನ ಮುಟ್ಲಿಕ್ಕೆ, ಅಚೀವ್ ಮಾಡಲಿಕ್ಕೆ ಯಾವ ತರಹ ದಾರಿನ ಚೂಸ್ ಮಾಡ್ಕೊಳ್ಬೇಕು ಅನ್ನುವಂಥ ಕ್ಲಾರಿಟಿ ಇವರಿಗೆ ತುಂಬಾ ಚೆನ್ನಾಗಿರುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಕೆಲಸ ಕಾರ್ಯದಲ್ಲಿ ಉತ್ಸಾಹಭರಿತರಾಗಿರ್ತಾರೆ. ವಾದ ವಿವಾದ ಪ್ರತಿರೋಧ ಇದ್ರೂ, ಮಾಡ್ತಾ ಇರುವ ಕೆಲಸಕ್ಕೆ ಯಾರು ವಿರೋಧ ವ್ಯಕ್ತಪಡಿಸಿದ್ರು ಅದ್ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳದೆ ತಮ್ಮ ಕೆಲಸವನ್ನು ಮಾಡಿಕೊಂಡು ಮುಂದುವರಿತಾರೆ. ಇವರಿಗೆ ಲೈಫಲ್ಲಿ ತುಂಬಾನೇ ಕ್ಯೂರಿಯಾಸಿಟಿ ಇರುತ್ತೆ. ಈಗ ಯಾವುದಾದ್ರೂ ಒಂದು ಟೀಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ, ಆಗ ಇವರಿಗೆ ಏನು ಕೆಲಸ ವಹಿಸಿದ್ದಾರೆ ಅದನ್ನು ಬಿಟ್ಟು ಬೇರೆಯವರು ಯಾವ ಕೆಲಸ ಮಾಡ್ತಾ ಇದ್ದಾರೆ ಅದರ ಬಗ್ಗೆನೂ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ. ಅಂದ್ರೆ ಇವರ ಕೆಲಸನೂ ಬಿಟ್ಟು ಬೇರೆಯವರು ಏನು ಕೆಲಸ ಮಾಡ್ತಾರೆ ಆ ಕೆಲಸದ ಬಗ್ಗೆನೂ ನಾಲೆಜ್ ಬೇಕು, ಅದರ ಬಗ್ಗೆನೂ ತಿಳ್ಕೊಳ್ಬೇಕು ಅನ್ನುವಂತಹ ಮನಸ್ಥಿತಿ ಜಾಸ್ತಿ ಇರುತ್ತೆ. ಜಾತಕದಲ್ಲಿ ಕುಜ ಮತ್ತು ಕೇತು ಬಲವಾಗಿ ಇದ್ದಾಗ ಈ ಥರ ಎಲ್ಲ ಫೀಲ್ಡಲ್ಲೂ ತಿಳ್ಕೊಳ್ಳಿಕ್ಕೆ ಅಂತ ಹೋದಾಗ ನಿಮಗೆ ಅಲ್ಲಿ ಯಾವುದೇ ಅವಮಾನ ಆಗಲಿ ಬೇಜಾರಾಗಲಿ ಆಗುವುದಿಲ್ಲ. ಆದ್ದರಿಂದ ಏನೇ ಕ್ಯೂರಿಯಾಸಿಟಿ ಇದ್ರೂ ಕೂಡ ಅದನ್ನು ತಿಳ್ಕೊಳ್ಬೇಕಂದ್ರೆ ಜಾತಕದಲ್ಲಿ ಕುಜ ಮತ್ತು ಕೇತುವಿನ ಬಲ ಬಹಳನೇ ಮುಖ್ಯ. ಕುಜ ಮತ್ತು ಕೇತು ಬಲವಾಗಿ ಇಲ್ಲದೆ ಇದ್ದಾಗ ಏನೋ ಒಂದು ಜಗಳ ಆಗಿ ಅದರ ಬಗ್ಗೆ ಜಾಸ್ತಿ ಮಾಹಿತಿ ಸಿಗಲ್ಲ. ನಿಮ್ಮ ಕೆಲಸ ಏನಿರುತ್ತೆ ಅದರ ಬಗ್ಗೆ ಮಾತ್ರ ಮಾಹಿತಿ ಸಿಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಇವರ ಮನಸ್ಸು ಯಾವಾಗಲೂ ಒಂದೇ ಒಂದು ಕಾನ್ಸ್ಟೆಂಟ್ ಡಿಸಿಷನ್ಗೆ ಸೆಟ್ ಆಗಲ್ಲ. ಯಾವಾಗ ಬೇಕೋ ಆವಾಗ ಡಿಸಿಷನ್ನ ಚೇಂಜ್ ಮಾಡ್ತಾ ಇರ್ತಾರೆ. ಈಗ ಯಾವುದೋ ಒಂದು ದಾರಿಯಲ್ಲಿ ನಾವು ಹೋಗ್ಬೇಕಂತ ಇದ್ರೆ ಅದು ಸರಿ ಇಲ್ಲ ಅಂತ ಬೇರೆ ಏನಾದರೂ ಹೊಸದಾಗಿ ಹುಡುಕ್ತಾ ಇರ್ತಾರೆ. ಅಂದ್ರೆ ಈಗ ಯಾವುದೋ ಅರ್ಧ ಕೆಲಸ ಕಂಪ್ಲೀಟ್ ಆಗಿ ಇನ್ನರ್ಧ ಬಾಕಿ ಇರುವಾಗ ಈ ದಾರಿಯಲ್ಲಿ ಬೇಡ, ಬೇರೆ ಏನಾದರೂ ಪ್ಲಾನ್ ಮಾಡೋಣ ಅಂತ ಹೊಸದಾಗಿ ಏನಾದರೂ ಪ್ಲಾನ್ ಮಾಡ್ತಾರೆ. ಇದರಿಂದ ನಿಮ್ಮ ಜೊತೆ ಕೆಲಸ ಮಾಡುವವರಿಗೆ ಕೆಲವೊಂದು ಸಲ ಬಹಳನೇ ಕಷ್ಟ ಆಗುತ್ತೆ. ಇದು ಸಹ ಡಿಪೆಂಡ್ ಆಗುವುದು ನಮ್ಮ ಕುಂಡಲಿಯಲ್ಲಿ ಕುಜ ಮತ್ತು ಕೇತು ಎಷ್ಟು ಬಲವಾಗಿದೆ ಅನ್ನೋದರ ಮೇಲೆ. ಕುಜ ಮತ್ತು ಕೇತು ಬಲವಾಗಿ ಇದ್ರೆ ನೀವು ಏನೇ ಡಿಸಿಷನ್ ಚೇಂಜ್ ಮಾಡಿದ್ರು, ಏನೇ ಪ್ಲ್ಯಾನ್ ಚೇಂಜ್ ಮಾಡಿದ್ರು ಅದನ್ನ ಆಕ್ಸೆಪ್ಟ್ ಮಾಡ್ಕೊಳ್ತಾರೆ. ಇನ್ ಕೇಸ್ ಕುಜ ಮತ್ತು ಕೇತು ಬಲವಾಗಿ ಇಲ್ಲದೆ ಇದ್ದಾಗ ಅದೇ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೀವು ಏನೇ ಒಂದು ಡಿಸಿಷನ್ ಚೇಂಜ್ ಮಾಡಬೇಕಾದ್ರೂ ಎಲ್ಲರ ಜೊತೆ ಡಿಸ್ಕಷನ್ ಮಾಡಿ ಮತ್ತೆ ನಿರ್ಧಾರಕ್ಕೆ ಬಂದರೆ ಒಳ್ಳೆಯದು. ಒಬ್ಬರೇ ಸ್ವಂತ ನಿರ್ಧಾರ ತಗೊಂಡ್ರೆ ಸಮಸ್ಯೆಗಳಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಆಸೆ ಆಕಾಂಕ್ಷೆಗಳು ಜಾಸ್ತಿ. ಇವರಿಗೆ ಸಾಕು ಅಂತ ಅನ್ಸಲ್ಲ, ಇನ್ನೂ ಬೇಕು ಅನ್ನುವಂತಹ ಭಾವನೆ ಜಾಸ್ತಿ ಇರುತ್ತೆ. ಈ ಮೃಗಶಿರ ನಕ್ಷತ್ರದವರಿಗೆ ಒಂದು 35 ಏಜ್ ಆದಮೇಲೆ ಹೊಸದಾಗಿ ಏನಾದರೂ ಒಂದು ಏಮ್ ಬರುತ್ತೆ, ಆ ಕೆಲಸವನ್ನು ನಾನು ಮಾಡಲೇಬೇಕು ಅಂತ, ಆವಾಗಲೇ ನನ್ನ ಜೀವನ ಸಾರ್ಥಕ ಆಗುವುದು, ಆ ಥರ ಒಂದು ದೃಢ ನಿರ್ಧಾರಕ್ಕೆ ಬರುವಂಥ ಸಾಧ್ಯತೆ ಇದೆ. ಆಗ ಏನೇ ಪ್ರಾಬ್ಲಮ್ ಆದರೂ, ಯಾವುದೇ ಸಿಚುವೇಶನ್ ಬಂದರೂ ಅದನ್ನು ಎದುರಿಸಿ ಆ ಕೆಲಸನ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಎಲ್ರಿಗೆ ಬರುತ್ತೆ ಅಂತಲ್ಲ, ಕೆಲವೊಬ್ಬರಿಗೆ ಸಡನ್ ಆಗಿ ಥಾಟ್ ಬರುತ್ತೆ 35 ಆದಮೇಲೆ. ಈ ನಕ್ಷತ್ರದಲ್ಲಿ ಜನಿಸಿದವರು ತಮ್ಮ ಒಂದು ಕುಟುಂಬದ ಸದಸ್ಯರು ಯಾರಿರ್ತಾರೆ, ತಂದೆ ತಾಯಿ ಕುಟುಂಬದವರು ಇರ್ಬೋದು, ಅಥವಾ ಮದುವೆ ಆದಮೇಲೆ ಗಂಡ ಹೆಂಡತಿ ಕುಟುಂಬದವರೊಂದಿಗೆ ಜಾಸ್ತಿ ಬೆರೆಯಲ್ಲ, ಯಾವಾಗಲೂ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ, ಬಹಳ ಕ್ಲೋಸ್ ಆಗಲ್ಲ. ಫ್ರೆಂಡ್ಸ್ ಜೊತೆನೂ ಅಷ್ಟೇ. ಇವರ ನೇಬರ್ಸ್ ಯಾರಿರ್ತಾರೆ, ನೇಬರ್ಸ್ ಅಂದರೆ ಅಕ್ಕಪಕ್ಕದ ಮನೆಯವರು ಇರ್ಬೋದು, ಅಥವಾ ಇವರ ಜೊತೆ ಕೆಲಸ ಮಾಡುವಂಥ ಕಲೀಗ್ಸ್ ಆಗಿರ್ಬೋದು, ಸ್ಟೂಡೆಂಟ್ ಆಗಿದ್ರೆ ಇವರ ಜೊತೆ ಓದ್ತಾ ಇರುವಂಥ ವಿದ್ಯಾರ್ಥಿಗಳಾಗಿರ್ಬೋದು. ಈ ಥರ ನೇಬರ್ಸ್ ಯಾರಿರ್ತಾರೆ ಅವರ ಜೊತೆ ಫ್ರೀಕ್ವೆಂಟ್ ಆಗಿ ಜಗಳಗಳಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ನಕ್ಷತ್ರದವರಿಗೆ ಏನಾಗುತ್ತೆ ಅಂದರೆ ಕೆಲವೊಂದು ಸಲ ಈ ಮೆಟೀರಿಯಲಿಸ್ಟಿಕ್ ಲೈಫ್ ಏನಿರುತ್ತೆ, ಸ್ಪಿರಿಚುವಲ್ ಲೈಫ್ ಏನಿರುತ್ತೆ, ಇದರ ಮಿಡ್ಲಲ್ಲಿ ನಿಲ್ತಾರೆ. ಅಂದರೆ ಲೈಫ್ ಹೀಗೆ ಹೋಗ್ತಾ ಇರುತ್ತೆ. ಕೆಲವೊಂದು ಸಲ ಈ ಆಧ್ಯಾತ್ಮಿಕತೆ ಅನ್ನೋದು ಇವರಿಗೆ ಗೊತ್ತಿಲ್ಲದೆ ಇವರ ಮನಸ್ಸಿಗೆ ಬಂದಾಗ ಕನ್ಫ್ಯೂಷನ್ ಆಗುವಂಥ ಸಾಧ್ಯತೆ ಇದೆ. ನಾನು ಆಧ್ಯಾತ್ಮಿಕತೆ ಕಡೆಗೆ ಹೋಗ್ಲಾ ಅಥವಾ ನನ್ನ ಈ ಲೈಫ್ ಕಡೆಗೆ ಜಾಸ್ತಿ ಒತ್ತು ಕೊಡ್ಲಾ, ಈ ಥರ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ ಒಮ್ಮೊಮ್ಮೆ. ಈ ಥರ ಕನ್ಫ್ಯೂಷನ್ ಆದಾಗ ನೀವು ಸುಬ್ರಹ್ಮಣ್ಯ ಮತ್ತು ಆಂಜನೇಯನ ಪ್ರಾರ್ಥನೆ ಮಾಡಿ, ಆಗ ನಿಮಗೆ ಕ್ಲಾರಿಟಿ ಸಿಗುವಂಥ ಸಾಧ್ಯತೆ ಇರುತ್ತೆ.
ಇವರ ಬುದ್ಧಿಶಕ್ತಿ ತುಂಬ ಚುರುಕಾಗಿರುತ್ತೆ. ಮೆಂಟಲ್ ಸ್ಟ್ರೆಂತ್ ಯಾವ ಕೆಲಸಕ್ಕೆ ಬೇಕೋ ಅಲ್ಲೆಲ್ಲ ಪರ್ಫೆಕ್ಟಾಗಿ ಸೆಟ್ ಆಗ್ತಾರೆ. ಅಂದರೆ ಹೊಸದಾಗಿ ಏನಾದರೂ ಸಾಫ್ಟ್ವೇರಲ್ಲಿ ಕೋಡ್ ಬರೆಯೋದಿರ್ಬೋದು, ಅಥವಾ ವೆಹಿಕಲ್, ಕಾರ್ ಇದನ್ನು ಡಿಸೈನ್ ಮಾಡಲಿಕ್ಕೆ ಬೇಕಾಗುವಂಥ ಕ್ಯಾಲ್ಕುಲೇಷನ್ ಇರ್ಬೋದು, ಸಾಫ್ಟ್ವೇರ್ ಡಿಸೈನ್ ಮಾಡ್ತಕ್ಕಂಥದ್ದು ಇರ್ಬೋದು. ಈ ತರಹ ಎಲ್ಲಿ ಮೆಂಟಲ್ ಸ್ಟ್ರೆಂತ್ ಅವಶ್ಯಕತೆ ಇರುತ್ತೋ ಆ ಕೆಲಸಕ್ಕೆ ಇವರು ಪರ್ಫೆಕ್ಟಾಗಿ ಸೆಟ್ ಆಗ್ತಾರೆ. ಇದೆಲ್ಲ ಕ್ಯೂರಿಯಾಸಿಟಿ ಜಾಸ್ತಿ ಇರುವಂಥ ಕೆಲಸಗಳು. ಈ ಫೀಲ್ಡಲ್ಲೆಲ್ಲ ಇಷ್ಟಪಟ್ಟು ಕೆಲಸ ಮಾಡ್ತಾರೆ ಈ ಮೃಗಶಿರ ನಕ್ಷತ್ರದವರು. ಈ ನಕ್ಷತ್ರದವರಲ್ಲಿ ವಿವೇಚನ ಶಕ್ತಿ ಇರುತ್ತೆ, ವಿಚಾರ ಮಾಡುವಂಥರಾಗಿರ್ತಾರೆ, ಮಾತೃಭಕ್ತಿ ಇರುತ್ತೆ, ದೃಢ ಭಕ್ತಿ ಇರುತ್ತೆ, ಅಂದರೆ ನಿಶ್ಚಲವಾದಂತಹ ಭಕ್ತಿ ಇರುತ್ತೆ ದೇವರಲ್ಲಿ. ಈ ನಕ್ಷತ್ರದಲ್ಲಿ ಜನಿಸಿದವರು ರಿಸರ್ಚ್ ಫೀಲ್ಡ್, ಇನ್ಫ್ರಾಸ್ಟ್ರಕ್ಚರ್, ದೊಡ್ಡ ದೊಡ್ಡ ಡ್ಯಾಮ್ ಕಟ್ತಕ್ಕಂಥದ್ದು, ಬ್ರಿಡ್ಜ್ ಕಟ್ತಕ್ಕಂಥದ್ದು, ಈ ಲೈನಲ್ಲಿ ನಿಮ್ಮ ಮಕ್ಕಳನ್ನು ಓದಿಸ್ಬೋದು. ಹಾಗೆ ಮಿಥುನ ರಾಶಿಯ ಇನ್ಫ್ಲೂಯೆನ್ಸ್ ಇರುವುದರಿಂದ ಟೀಚಿಂಗ್, ಜರ್ನಲಿಸಮ್, ಮೀಡಿಯಾ, ಮಾರ್ಕೆಟಿಂಗ್ ಈ ಲೈನಲ್ಲೂ ಕೂಡ ಹೋಗ್ಬೋದು. ಹಾಗೆ creativity, artist, painting, dance, music, design ಈ ಫೀಲ್ಡು ಕೂಡ ಸೂಟ್ ಆಗುತ್ತೆ. ಹಾಗೆ ಬಿಸ್ನೆಸ್ಸಲ್ಲೂ ಕೂಡ MBA ಆ ಥರದ್ದು ಯಾವುದಾದ್ರೂ ಓದಿಸಿ ವ್ಯವಹಾರ ಕೂಡ ಮಾಡ್ಬೋದು. ಸೊ ಇದಿಷ್ಟು ಮೃಗಶಿರ ನಕ್ಷತ್ರದ ಬಗ್ಗೆ ಮೇನ್ ಆಗಿ ಕಾಮನ್ ಆಗಿರುವಂಥ ಕ್ಯಾರೆಕ್ಟರಿಸ್ಟಿಕ್ಸ್ನ ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನೋಡುವ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.